Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ದಿನ ಆಯಿತು ನಾನು ಆಯಿತಾ ತುಂಬ ಹ್ಯಾಪಿಯಾಗಿ ಖುಷಿಯಾಗಿ ವಿಡಿಯೋ ಮಾಡಿದೇನೆ. ಕೆಲವೊಂದು ಅಂದರೆ ಹೆಲ್ತ್ ಇಶ್ಯೂ ಇರ್ಬೋದು, ನಮ್ಮ ಬ್ಯುಸಿ ಶೆಡ್ಯೂಲ್ ಇರ್ಬೋದು, ಹಾಗಾಗಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಓಕೆ, ಏನಪ್ಪ ಈ ಕರ್ಣ ಸೀರಿಯಲ್ ಸ್ಟಾಪ್ ಆಗಿದೆಯಲ್ಲ, ಅದ್ರ ಬಗ್ಗೆ ತುಂಬ ಏನು ಸೋಷಿಯಲ್ ಮೀಡಿಯಾ ಅಂದರೆ ಹೆಂಗಾಗಿದೆ ಅಂದರೆ 90% ಜನ ಯಾರಾದರೂ ಒಬ್ರು ಕೆಳಗೆ ಬಿದ್ದಿದ್ದಾರೆ ಅಂದರೆ ಮಣ್ಣಾಕಿ ಮುಚ್ಚಿಬಿಡೋಣ ಅನ್ನೋ ಒಂದು ಲೆವೆಲ್ಲಿಗೆ, ಅಂದರೆ ನಮಗೆ ವ್ಯೂಸು ಲೈಕ್ಸು ಬಂದರೆ ಸಾಕು, ಯಾರು ಹೆಂಗೆ ಹಾಳಾಗೋದ್ರು ನಮಗೇನು ಅನ್ನೋ ಮೆಂಟಾಲಿಟಿ ಜನ ಇದ್ದಾರೆ. ನಾವು ಆ ಕ್ಯಾಟಗಿರಿಗೆ ಸೇರಿದವರಲ್ಲ. ನಾನು Bigg Boss review, Bigg Boss ಅಲ್ಲಿ ಬಂದಂತಹ ಕಂಟೆಸ್ಟೆಂಟುಗಳಿಗೆ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂದ ತಕ್ಷಣನೇ ಓಕೆ ಸಿಕ್ಕಿದ್ದೆ ಚಾನ್ಸು, ನಮ್ಮ ಬೇಳೆ ಬೇಯಿಸ್ಕೊಂಡ್ಬಿಡೋಣ ಅನ್ನೋ ಅಂಥ ಪರ್ಸನ್ ನಾನು ಅಲ್ವೇ ಅಲ್ಲ. ಓಕೆ, ವಿಷಯಕ್ಕೆ ಬರ್ತೀನಿ. ಕರ್ಣ ಸೀರಿಯಲ್ಲು ಸ್ಟಾಪ್ ಆಗಿದೆ ಅಂದ ತಕ್ಷಣನೇ ಕರ್ಣ ಸೀರಿಯಲ್ ನಿಂತೋಯ್ತು ಅಂತಲ್ಲ, ಸರಿನಾ? ಕರ್ಣ ಸೀರಿಯಲ್ನ ಶೂಟಿಂಗು ಸೂಪರ್ ಆಗಿ ನಡೀತಾ ಇದೆ. ಓಕೆ, ತುಂಬಾ ವಿಷಯಗಳ ಬಗ್ಗೆ ವಿಡಿಯೋಗಳು ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಕೆಲವರಿಗಂತೂ ಅದು ABCD ಕೂಡ ಗೊತ್ತಿಲ್ಲ. ಬಿಗ್ ಬಾಸ್ ಅಗ್ರಿಮೆಂಟ್ ಬಗ್ಗೆ ABCD ಕೂಡ ಗೊತ್ತಿಲ್ಲದಂಥವ್ರು ಸುಮ್ಮನೆ ಓಕೆ ಸಿಕ್ಕಿದ್ದೆ ಚಾನ್ಸು, ಒಬ್ರನ್ನ ಮಣ್ಣಾಕಿ ಮುಚ್ಚಿಬಿಡೋಣ ಅಂತೇಳಿ ವಿಡಿಯೋಗಳು ಮಾಡ್ತಾ ಇದ್ದೀರಾ. ಓಕೆ ಸ್ನೇಹಿತರೆ, ಸ್ವಲ್ಪ ಲಾಂಗ್ ಇರುತ್ತೆ ವಿಡಿಯೋ, ನೋಡ್ಬಿಡಿ. ಓಕೆ, ಕರ್ಣ ಸೀರಿಯಲ್ಲು ಸ್ಟಾಪ್ ಆಗಿದೆ. ಇದೇ ಸೋಮವಾರ ಅಂದರೆ ಜೂನ್ 16ನೇ ತಾರೀಕು 8 ಗಂಟೆಗೆ ರಾತ್ರಿ ಪ್ರಸಾರವಾಗಬೇಕಿತ್ತು. ಕರ್ಣ ಸೀರಿಯಲ್ ಸ್ಟಾಪ್ ಆಯಿತು. ವಿಧ ವಿಧವಾದ ಕಾರಣಗಳು ಹೇಳ್ತಾ ಇದ್ದಾರೆ. ಎಕ್ಸಾಕ್ಟ್ ಕಾರಣನ ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇಲ್ಲಿ ನಾನು ಯಾರ ಪರವೂ ಅಲ್ಲ, ನಾನು ಒಂದು ಬಿಗ್ ಬಾಸ್ ರಿವ್ಯೂವರ್, ಸರಿಯಾ? ನಾನು ಯಾರ ಪರವೂ ಅಲ್ಲ. ಬಿಗ್ ಬಾಸ್ ಅಲ್ಲಿ ಬಂದಂತಹ ಕಂಟೆಸ್ಟೆಂಟುಗಳು ಆಯ್ತಾ, ಅವ್ರಿಗೆ ಒಳ್ಳೇದಾಗಬೇಕು ಆಯ್ತಾ, ಅವ್ರ ಫ್ಯೂಚರಲ್ಲಿ ಅವ್ರ ಕೆರಿಯರಲ್ಲಿ ಅವ್ರು ಮುಂದೆ ಬರಬೇಕು ಅಂತ ಬಯಸ್ತೀನಿ ನಾನು. ಅದು ಭವ್ಯಗೌಡ ಆಗಲಿ, ಅದು ಮೋಕ್ಷಿತ ಆಗಲಿ, ತ್ರಿವಿಕ್ರಮ್ ಆಗಲಿ, ಯಾರಾದರೂ ಆಗಲಿ, ಸರಿನಾ? ಈ ಕರ್ಣ ಸೀರಿಯಲ್ಲು ಸ್ಟಾಪ್ ಆದ ನಂತರ ಒಂದೊಂದೇ ವಿಷಯಗಳು ಉಟ್ಕೊಂತಾ ಬಂದು, ಫಸ್ಟ್ ಹುಟ್ಟಿದಂತಹ ವಿಷಯ ಏನಪ್ಪಾ ಅಂತಂದ್ರೆ Bigg Boss commitment. Bigg Boss ಅಲ್ಲಿ ಒಂದು ಆಯ್ತಾ ರೂಲ್ಸ್ ಇರುತ್ತೆ, ಆ ರೂಲ್ಸ್ ಅನ್ನ ನಮ್ಮ ಭವ್ಯಗೌಡ ಅವರು ಮೀರಿದ್ದಾರೆ. ಅಲ್ಲ, ನಂಗೆ ಕೆಲವರು ನಂಗೆ ಅರ್ಥ ಆಗ್ತಿಲ್ಲ ನನಗೆ, ಬಿಗ್ ಬಾಸ್ ರೂಲ್ಸ್ ಮೀರೋದೇನು, ಬಿಗ್ ಬಾಸ್ ಅವರ ಒಂದು ಕಮಿಟ್ಮೆಂಟ್ ರೂಲ್ಸ್ ಮೀರೋದೇನು, ಕಲರ್ಸ್ ಕನ್ನಡ ವಾಹಿನಿಯವರ ರೂಲ್ಸ್ ಮೀರೋದೇನು, ಅದು ಯಾವ ಹಾಗಾದ್ರೆ ಭವ್ಯಗೌಡ ನಿಮ್ಗೆ ಗೊತ್ತಿಲ್ವಾ? ನೋಡಿ ಸ್ನೇಹಿತರೆ, ಒಂದು ಬಿಗ್ ಬಾಸ್ ಟೀಮ್ ಅವರು ಒಂದು ಅಗ್ರಿಮೆಂಟ್ ಮಾಡ್ಕೊಂತಾರೆ. ಈ ಬಿಗ್ ಬಾಸ್ ಅಗ್ರಿಮೆಂಟ್ ಬಗ್ಗೆ ಯಾರಿಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಒಬ್ಬ ಕಂಟೆಸ್ಟೆಂಟು ಬಿಗ್ ಬಾಸಿಗೆ ಬರ್ತಿದ್ದಾರೆ ಅಂದ್ರೆ ಅವರ ಕಡೆಯ ಲಾಯರು, ಅದೇ ರೀತಿ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯ ಲಾಯರು ಅಂದ್ರೆ ಚಾನಲ್ ಕಡೆಯಿಂದ ಒಂದು ಅಗ್ರಿಮೆಂಟ್ ನಡೆಯುತ್ತೆ. ಸುಮಾರು ಆಯ್ತಾ 10ರಿಂದ 15 ಪುಟಗಳ ಒಂದು ಅಗ್ರಿಮೆಂಟ್ ಪೇಪರ್ನ ರೆಡಿ ಮಾಡ್ತಾರೆ ಆಯ್ತಾ. ನಿಮಗೆ ಗೊತ್ತಿರ್ಬೋದು ಆಯ್ತಾ, ಸುದೀಪ್ ಸರ್ ಅವರು ತುಂಬಾ ಸರಿ ಹೇಳಿರ್ತಾರೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ, ಅಂದ್ರೆ ಬಿಗ್ ಬಾಸಿಗೆ ಬರುವಂತಹ ಕಂಟೆಸ್ಟೆಂಟ್ಗಳನ್ನ ನಿಂಬೆಹಣ್ಣು ಹಿಂಡದಂಗೆ ಹಿಂಡಿ ಜ್ಯೂಸ್ ತೆಗೆದು ಆಮೇಲೆ ಚಾನಲಿಂದ ಹೊರಗಡೆ ಬಿಡೋದು ಅನ್ನೋದು ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಅಂದರೆ ಆ ಒಂದು ಅಗ್ರಿಮೆಂಟಲ್ಲಿ ಏನಿರುತ್ತೆ ಅಂದರೆ, ಬಿಗ್ ಬಾಸ್ ಮುಗಿದ ನಂತರ, ಅದು ಯಾವುದೇ ಸ್ಪರ್ಧೆಯಾಗಲಿ ಆಯಿತಾ, ಬಿಗ್ ಬಾಸ್ ಮುಗಿದ ನಂತರ ನಮ್ಮ ಚಾನಲ್ಗೆ 6 ಮಂತ್ ಒಳಗಡೆ ಯಾವುದಾದ್ರೂ ಒಂದು ಶೋನ ಮಾಡಿಕೊಡ್ಬೇಕು. ಅಕಸ್ಮಾತು ನಿಮಗೆ ತಕ್ಕ ಶೋ ನಮ್ಮ ಕೈಲೇ ಕೊಡೋಕ್ಕಾಗಲಿಲ್ಲ ಅಂದರೆ ನಾವೇ ಹೇಳ್ತೀವಿ, ಆಮೇಲೆ ನೀವು ಯಾವುದೇ ಚಾನಲಿಗೆ ಬೇಕಾದರೂ ಹೋಗ್ಬೋದು, ಹ್ಯಾಕ್ ಮಾಡ್ಬೋದು, ಅದೆಲ್ಲವನ್ನು ಹೇಳ್ತಾರೆ ಕಲರ್ಸ್ ಕನ್ನಡ ವಾಹಿನಿಯವರು. ಅವ್ರು ಪ್ರಾಪರಾಗಿ ಮಾಡ್ತಾರೆ. ಯಾಕೆಂದರೆ ಇದು ಬಿಗ್ ಬಾಸ್ ಅಂದ ತಕ್ಷಣನೇ ಸ್ನೇಹಿತರೆ, ಇದರಲ್ಲಿ ತುಂಬಾ ರೂಲ್ಸು ರೆಗ್ಯುಲೇಷನ್ ಇರುತ್ತೆ ಆಯಿತಾ. ನಾವು ಎಲ್ಲವನ್ನು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುಮ್ಮನೆ ವ್ಯೂಸಿಗೆ ಲೈಕ್ಸಿಗೆ ಸುಮ್ಮನೆ ಮಾಡ್ತಾ ಇದ್ದಾರಲ್ಲ ವಿಡಿಯೋಗಳು, ಹಂಗಲ್ಲ ಅದು. ಇಲ್ಲಿ ಆಯಿತಾ, ಭವ್ಯಗೌಡನ್ನ ತಪ್ಪಿತಸ್ಥಳಾಗಿ ನಿಲ್ಸೋದ್ರಿಂದ ಯಾರಿಗೇನೂ ಸಿಗಲ್ಲ ಆಯಿತಾ, ಯಾರಿಗೂ ಏನೂ ಸಿಗಲ್ಲ, ನಮಗೂ ಏನೂ ಸಿಗಲ್ಲ, ಸರಿನಾ? ಕಲರ್ಸ್ ಕನ್ನಡ ವಾಹಿನಿಯವರು ಕಂಟೆಸ್ಟೆಂಟ್ಗಳ ಮೇಲೆ ಅವ್ರದ್ದೇ ಆದ ಒಂದು ಹಿಡಿತ ಹೊಂದಿರ್ತಾರೆ. ಬಿಗ್ ಬಾಸ್ ಮುಗಿದ ಒಂದು 6 ಮಂತ್ಗಳ ಕಾಲ ಅವ್ರದ್ದೇ ಆದ ಒಂದು ಹಿಡಿತವನ್ನು ಅವ್ರು ಇಟ್ಕೊಂಡಿರ್ತಾರೆ ಕಲರ್ಸ್ ಕನ್ನಡ ವಾಹಿನಿಯವರು, ಅದು ಯಾವುದೇ ಕಂಟೆಸ್ಟೆಂಟ್ ಆಗಿರ್ಬೋದು. ಹಾಗಾಗಿನೇ ಬಿಗ್ ಬಾಸ್ ಮುಗಿದ ತಕ್ಷಣವೇ ಶೋಗಳನ್ನ ಸ್ಟಾರ್ಟ್ ಮಾಡ್ತಾರೆ ಅವ್ರೀಗ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಸ್ಟಾರ್ಟ್ ಆಯಿತು. ಅದರಲ್ಲಿ ನೋಡಿ ಐಶ್ವರ್ಯ, ಚೈತ್ರ ಕುಂದಾಪುರ ಅವರು, ಅದೇ ರೀತಿ ನಮ್ಮ ಹನುಮಂತು, ಬಿಗ್ ಬಾಸ್ ವಿನ್ನರ್ ಹನುಮಂತು, ಧನರಾಜ್ ಅವರು ಆಯಿತಾ, ಐಶ್ವರ್ಯ, ಎಲ್ಲರೂ, ನಮ್ಮ ರಜತ್, ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ಅಲ್ಲಿಗೆ ಅವ್ರ ಕೋಟ ಮುಗೀತು. ಅಲ್ಲಿಗೆ ಆ ಕಂಟೆಸ್ಟೆಂಟ್ಗಳ ಕೋಟ ಮುಗೀತು. ಒಂದು ಶೋನ ಅವರು ಕಲರ್ಸ್ ಕನ್ನಡ ವಾಹಿನಿಗೆ ಮಾಡಿಕೊಟ್ರು, ಅಲ್ಲಿಗೆ ಅವ್ರ ಕೋಟ ಮುಗೀತು, ಅಲ್ಲಿ ನೋ ಪ್ರಾಬ್ಲಮ್. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಅವರು ಅದೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟರು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಅದು ಸೂಪರ್. ಅದೇ ರೀತಿ ನಮ್ಮ ಗೌತಮಿ ಅವರು ಕೂಡ ಮಾಡ್ತಾ ಇದ್ದಾರೆ ಆಯ್ತಾ, ಅವರು ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಸರಿನಾ? ಈಗ ನಮ್ಮ ಮೋಕ್ಷಿತ್ ಅವರು ಓಕೆ, ಅವರು ಸೀರೀಸಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರಲ್ಲ, ಅದು ತಪ್ಪಲ್ವಾ ಅಂತ ನೀವು ಕೇಳ್ಬೋದು. ಸೀರೀಸ್ ಬೇರೆ, ಒಂದು ಚಾನಲಿಗೆ ಅಗ್ರಿಮೆಂಟ್ ಆಗೋದು ಬೇರೆ. ಸೀರೀಸ್ ಈಗ ನೀವು ಒಂದು ಮೂವಿ ಆಫರ್ ಬಂತ ಸೂಪರ್, ನೀವು ಮಾಡ್ಬಿಡ್ಬೋದು ಆಯ್ತಾ. ಒಂದು ಸೀರೀಸ್ ಬಂತ ನೀವು ಮಾಡ್ಬಿಡ್ಬೋದು, ಒಂದು ದಿನದ ಶೋ ಬಂತ ಅದು ಮಾಡ್ಬಿಡ್ಬೋದು. ಬಟ್ ಇದು ಕಮಿಟ್ಮೆಂಟ್. ಒಂದು ಸೀರಿಯಲ್ ಅಂದರೆ ಒಂದು ಕಮಿಟ್ಮೆಂಟ್, ಅಂದರೆ ಒಂದು ಚಾನಲಿಂದ ಇನ್ನೊಂದು ಚಾನಲಿಗೆ ಹೋಗಿ ಆ ಚಾನಲಲ್ಲಿ ಕಮಿಟ್ ಆಗಿ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋ ಅಂಥದ್ದು, ಸರಿನಾ? ಓಕೆ, ಇದು ಯಾವುದೂ ಕೂಡ ಭವ್ಯಗೌಡನಿಗೆ ಗೊತ್ತಿಲ್ವಾ? 100% ಗೊತ್ತಿದೆ, 100% ಭವ್ಯಗೌಡನಿಗೆ ಗೊತ್ತಿದೆ. ಭವ್ಯಗೌಡ ಕೂಡ ವೆಯ್ಟ್ ಮಾಡಿದ್ದಾರೆ, ವೆಯ್ಟ್ ಮಾಡಿಲ್ಲ ಅಂತಲ್ಲ, ಅವರು ಕೂಡ ಭವ್ಯಗೌಡ ವೆಯ್ಟ್ ಮಾಡಿದ್ದಾರೆ. ಅವ್ರಿಗೆ ತಕ್ಕಂಥ ಪಾತ್ರಗಳು ಸಿಗದೇ ಇರ್ಬೋದು, ಅವ್ರಿಗೆ ತಕ್ಕಂತಹ ಒಂದು ಅಂದರೆ ಸ್ಕೋಪ್, ಅವ್ರಿಗೆ ಸ್ಕೋಪ್ ಇರುವಂತಹ ಒಂದು ಪಾತ್ರ ಅವ್ರಿಗೆ ಸಿಗದೇ ಇರೋ ಕಾರಣ ಮೋಸ್ಟ್ಲಿ ಅವರು ಕನ್ನಡ ಸೀರಿಯಲಿಗೆ ಬಂದಿರ್ಬೋದು, ಸರಿಯಾ? ಇಲ್ಲಿ ತಲೆ ಹೋಗೋ ಅಂತ ವಿಷಯ ಏನಿಲ್ಲ. ತಲೆ ಹೋಗಿ ಓ ಮುಗಿದು ಸ್ಟೇ ತಂದಿದಾರಂತೆ ಭವ್ಯಗೌಡರ ವಿರುದ್ಧ, ಹಾಗಂತೆ ಈಗಂತೆ. ಗುರು, ನನಗೆ ಕೇಳ್ಬಿಟ್ಟು ನನಗೆ ತಲೆ ಕೆಡ್ತಾ ಇದೆ. ನಾನು ಇಷ್ಟು ವರ್ಷದಿಂದ ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಇಂಥವು ಬರೀ ಕನ್ನಡದಲ್ಲ, ತುಂಬ ಲ್ಯಾಂಗ್ವೇಜಲ್ಲಾಗಿದ್ದಾವೆ, ತುಂಬ ಲ್ಯಾಂಗ್ವೇಜಲ್ಲಿ ಆಯಿತಾ, ತುಂಬ ತುಂಬಾ ನಡೆದಿದ್ದಾವೆ.
ಸರಿನಾ? ಇದೇನು ದೊಡ್ಡ ಒಂದಿದಲ್ಲ. ಈಗ ಕಲರ್ಸ್ ಕನ್ನಡ ವಾಹಿನಿಯವರಾಗಲಿ, ಜೀ ಕನ್ನಡ ವಾಹಿನಿಯಾಗಲಿ, ಅವರು ಎದುರು ಬದುರು ಇರುವಂತಹ ಚಾನಲ್ಗಳು ಆಯಿತಾ. ಅಲ್ಲೊಂದು ಚಿಕ್ಕ ಇಶ್ಯೂ ಆಗಿದ್ರೆ ಅದನ್ನ ಆಯ್ತಾ ಕಾನೂನು ಮುಖಾಂತರವಾಗಿ ಸರಿಪಡಿಸ್ಕೊಂತಾರೆ. ಈಗ ಭವ್ಯಗೌಡ ಅವ್ರದ್ದು ಏನಾದರೂ ತಪ್ಪಿದ್ರೆ ಭವ್ಯಗೌಡ ಅವರು ಅದನ್ನ ಸರಿಪಡಿಸ್ಕೊಂತಾರೆ. ಭವ್ಯಗೌಡ ಅವರು ಕಲರ್ಸ್ ಕನ್ನಡ ವಾಹಿನಿಗೆ ಇನ್ಫಾರ್ಮ್ ಮಾಡ್ದೇನೆ ಏನಾದರೂ ಕನ್ನಡ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರಾ? 100% ಇಲ್ಲ. ಇನ್ಫಾರ್ಮ್ ಮಾಡಿರ್ತಾರೆ, ಇನ್ಫಾರ್ಮ್ ಮಾಡ್ತಾರೆ. ಸರ್ ನನಗೊಂದು ಬಂದಿದೆ ಪ್ರಾಜೆಕ್ಟು, ನಾನು ಮಾಡ್ಲಾ ಅಂತ ಕೇಳಿರ್ತಾರೆ. ಇಲ್ಲ ಕಲರ್ಸ್ ಕನ್ನಡ ವಾಹಿನಿಲಿ ಬಂದಂತಹ ಯಾವುದೇ ಒಂದು ಆಪರ್ಚುನಿಟಿನ ಅವರಿಗೆ ಆಯ್ತಾ ಅದು ಹ್ಯಾಪ್ಟಾಗಿ ಇಲ್ದೇನೆ, ಅದನ್ನ ಹ್ಯಾಕ್ ಮಾಡೋಕ್ಕಾಗ್ದಲೆ ಅದು ರಿಜೆಕ್ಟ್ ಮಾಡಿರ್ತಾರೆ. ನನಗೆ ಆಗ್ತಾ ಇಲ್ಲ ಸರ್, ನನಗೆ ಈ ಪಾತ್ರ ಮಾಡೋಕ್ಕಾಗಲ್ಲ ಅಂತ, ಹಾಗಾಗಿ ಇದ್ರಲ್ಲಿ ಮಾಡಿರ್ತಾರೆ ಆಯಿತಾ. ಇಲ್ಲಿ ಶ್ರುತಿ ನಾಯ್ಡು ಅವರು ಏನು ಕನ್ನಡ ಸೀರಿಯಲ್ನ ಪ್ರೊಡ್ಯೂಸರ್ ಆಗಿದ್ದಾರೆ, ಅದೇ ರೀತಿ ಆಯಿತಾ ಜೀ ಕನ್ನಡ ವಾಹಿನಿಯಲ್ಲಿ ಸುಮಾರು ಆಯಿತಾ ನನಗೆ ಗೊತ್ತಿರೋಂಗೆ 10ರಿಂದ 12 ಸೀರಿಯಲ್ಗಳನ್ನ ತುಂಬ ಯಶಸ್ವಿಯಾಗಿ ಮುಕ್ತಾಯ ಕೂಡ ಮಾಡಿದ್ದಾರೆ, ಅಂದರೆ ತುಂಬ ವರ್ಷಗಳ ಕಾಲ ಆಯ್ತಾ. ಹಾಗಾಗಿ ಶ್ರುತಿ ನಾಯ್ಡು ಅವರು ನನ್ಗನ್ಸಿರೋ ಪ್ರಕಾರವಾಗಿ ಈ ಇಶ್ಯೂ ಎಲ್ಲವುಗಳನ್ನು ಸಾಲ್ವ್ ಮಾಡ್ಕೊಂತಾರೆ. ಇದೇ ದೊಡ್ಡ ವಿಷಯ ಅಂದರೆ ಸ್ಟೇ ತಂದಿದ್ದಾರಂತೆ, ಆಗಂತೆ ಈಗಂತೆ ಆಯ್ತಾ. ಈ ಕಂತೆ ಪುರಾಣಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವ್ಯೂಸಿಗೆ ಆಯ್ತಾ ಲೈಕ್ಸಿಗೆ ಓಡಾಡುವಂಥ ಕಂತೆ ಪುರಾಣಗಳು. ನಾನು ಇವ್ರ ಬಗ್ಗೆ ಎಲ್ಲ ನಾನು ದಿನೇ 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 ನಾನು ಕಾಂಟ್ರವರ್ಷಿಯಲ್ ಆಗಿ ವಿಡಿಯೋ ಮಾಡುವಂಥ ಪರ್ಸನ್ ಅಲ್ಲ ಗುರು. ಅವರು ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟು ಆಯಿತಾ, ಒಳ್ಳೇದಾಗಲಿ ಅಂತ ಬಯಸ್ತೀನಿ ಅಷ್ಟೇ ಆಯಿತಾ. ಅದು ಬಿಟ್ಟು ಅವ್ರದನ್ನ ಅದು ಪಾಪ ಏನೋ ಆಗಿದೆ ಓಕೆ ಅವ್ರದ್ದಲ್ಲಿ ನಾನು ಬೇಳೆ ಬೇಯಿಸ್ಕೊಳೋಣ, ನಾನು ಹಂಗಲ್ಲ ನಾನು ಆಯಿತಾ. ಅದು ಬೇರೆಯವರು. ಈಗ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ, ಬಿಗ್ ಬಾಸಿಗೆ ಒಂದು 18 ಜನ ಕಂಟೆಸ್ಟೆಂಟ್ ಬರ್ತಾರೆ. ಬಿಗ್ ಬಾಸ್ ಮುಗಿದ ತಕ್ಷಣನೇ ಅವ್ರ ಬಗ್ಗೆ ಏನೋ ಒಂದು ನ್ಯೂಸ್ ಬಂದ್ಬಿಡುತ್ತೆ, ಓಕೆ ಅದ್ರಲ್ಲಿ ವ್ಯೂಸು ಲೈಕ್ಸ್ ತಗೊಳ್ಳೋಣ ಅನ್ನೋ ಪರ್ಸನ್ ನಾನಲ್ಲ ಆಯ್ತಾ. ನಾನು ಆ ಕ್ಯಾಟಗಿರಿಗೆ ನಾನು ಸೇರಿದವಳು ಅಲ್ಲ ನಾನು ಆಯ್ತಾ. ಇಲ್ಲಿ ನಡೆದಿರೋದಿಷ್ಟೇ ಸ್ನೇಹಿತರೆ, ಏನು ಗೊತ್ತಾ, ಮೋಸ್ಟ್ಲಿ ಭವ್ಯ ಗೌಡ ಅವರು ತಿಳಿಸಿರ್ತಾರೆ, ಇಲ್ಲ ಓಕೆ TRP ವಿಷಯವಾಗಿ ಏನಾದರೂ ವೇರಿಯೇಷನ್ ಆಗುತ್ತೆ ಅಂತನೋ, ಇಲ್ಲ ಈಗ ನೋಡಿ ಜೀ ಕನ್ನಡ ಮತ್ತು ಕಲರ್ಸ್ ಕನ್ನಡ ಎರಡೂ ಕೂಡ ನಮ್ಮ ಕನ್ನಡ ಚಾನಲ್ಲೇ ಆದರೂ ಕೂಡ ಅವ್ರ ವರ್ಕ್ ಅನ್ನೋದು ಅವ್ರು ಬೇರೆ ಆಯಿತಾ. ಈ ಕನ್ನಡ ಚಾನಲ್ಲೇ ಆದ್ರೂ ಅವರು ಎಲ್ಲರೂ ಮಾಡೋದು TRPಗಾಗೇನೆ, ಎಲ್ಲರೂ ಮಾಡೋದು ದುಡ್ಡಿಗಾಗೇನೆ. ಹಾಗಾಗಿ ಆಗೋ ಈಗ ಸ್ವಲ್ಪ ವಿಷಯಗಳು ನಡೆದಿರ್ತವೆ. ಏನು ಈಗ ಒಂದು ಲೀಗಲ್ ಇಶ್ಯೂ ಅಂತಿದೀವಲ್ಲ, ಆ ಲೀಗಲ್ ಇಶ್ಯೂಯಿಂದ ಆಚೆ ಬರ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ ಆಯಿತಾ. ಈಗ ಅಕಸ್ಮಾತು ಈಗ ಭವ್ಯ ಗೌಡವರಿಗೆ ಗೊತ್ತಿಲ್ಲದೇನೆ ಇವೆಲ್ಲ ನಡೆದಿರಲ್ಲ ಸರಿಯಾ. ಭವ್ಯ ಗೌಡವರು ಇನ್ಫಾರ್ಮ್ ಮಾಡಿರ್ತಾರೆ ಚಾನಲ್ಲಿಗೆ. ಇಲ್ಲಿ ಈ ಕಿರುತೆರೆ ಅಂತ ಬಂದಾಗ ಸ್ನೇಹಿತರೆ, ಒಂದು ಚಾನಲ್ಲಿಗೆ ನೀವು ಕಮಿಟ್ ಆದ್ರಿ ಅಂದರೆ ಆ ಚಾನಲಲ್ಲಿ ಇರಬೇಕು. ಆ ಚಾನಲ್ನ ನೀವು ಬಿಟ್ಟು ಬರ್ತಿದ್ದೀರಾ ಅಂತಂದರೆ ಅಲ್ಲಿ ಆ ಚಾನಲಿಗೂ ನಿಮಗೂ ಯಾವುದೇ ಸಂಬಂಧ ಇರಬಾರ್ದು, ಅದು ಯಾವುದೇ ಥರದ ಸಂಬಂಧ ಆಗಲಿ ಆ ಸಂಬಂಧ ಇರಬಾರ್ದು. ಅದು ಒಂದು ರಿಯಾಲಿಟಿ. ಈಗ ಏಕೆಂದರೆ ನಮ್ಮ ಕರ್ಣ ಅಂದರೆ ಕರ್ಣನಾಗಿ ಆ್ಯಕ್ಟ್ ಮಾಡ್ತಿರುವಂಥ ಕಿರಣ್ ರಾಜ್ ಅವರು ಒಂದು ಟೈಮಲ್ಲಿ ಕನ್ನಡದ ಸೀರಿಯಲ್ ಮಾಡ್ತಾ ಅವ್ರು ಕಲರ್ಸ್ ಕನ್ನಡ ವಾಹಿನಿಯಲ್ಲೇ ಇದ್ದವ್ರೆ ತುಂಬ ವರ್ಷಗಳಿಂದ. ನಮ್ಮ ಯಾರಪ್ಪ ನಮ್ಮ ನಮ್ರತೆ ಗೌಡ ಅವರು ಕೂಡ ಆಯಿತಾ ಪುಟ್ಕೋರಿ ಸೀರಿಯಲ್ ಮಾಡಿದವರು, ಅಲ್ಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ತುಂಬ ವರ್ಷ ಇದ್ದವರು, ಅವರು ಕೂಡ ಬಿಗ್ ಬಾಸ್ ಮಾಡಿದಂಥವ್ರು ಆಯಿತಾ. ಇಲ್ಲಿ ಭವ್ಯದೇನು ಸ್ಪೆಷಲ್ ಅಲ್ಲ ಆಯಿತಾ, ಭವ್ಯ ಕೂಡ ಬಂದು ಮಾಡ್ಬೋದು ಜೀ ಕನ್ನಡ ವಾಹಿನಿಯಲ್ಲಿ, ಅವರು ಕೂಡ ಆ್ಯಕ್ಟ್ ಮಾಡ್ಬೋದು, ಅದೇನು ತಪ್ಪಲ್ಲ. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ಅವ್ರು ಯಾವುದೋ ಒಂದು ಪಾತ್ರ ಕೇಳಿರ್ತಾರೆ, ಇವ್ರಿಗೆ ಆ ಪಾತ್ರ ಶೂಟ್ ಆಗಿರಲ್ಲ, ಇಲ್ಲ ಅದು ಇವರಿಗೆ ಇನ್ನೇನೋ ಅನ್ಕಂಫರ್ಟ್ ಆಗಿರುತ್ತೆ, ಇಲ್ಲ ಬೇಡ ನಾನು ಅದ್ರಲ್ಲಿ ಮಾಡಲ್ಲ ಇದ್ರಲ್ಲಿ ಮಾಡ್ತೀನಿ ಅಂದಿರ್ತಾರೆ. ಹಾಗಾಗಿ ಏಕೆಂದರೆ ಬಿಗ್ ಬಾಸಿಗೆ ಹೋದಂತಹ ಸ್ಪರ್ಧಿಗಳಿಗೆ ನೀವು ಒಂದು ತಲೆಯಲ್ಲಿ ಇಟ್ಕೋಬೇಕು, ನೆಕ್ಸ್ಟ್ ಸೀಸನಿಗೆ ಹೋಗುವಂಥ ಸ್ಪರ್ಧಿಗಳು ದಯವಿಟ್ಟು ಬಿಗ್ ಬಾಸ್ ಮುಗಿದ ನಂತರ ಯಾವ್ದಾದ್ರು ಒಂದು ಶೋ ಬಂದ್ರೆ, ಇವಾಗ ನೋಡಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಹತ್ರ ಯಾವ್ದೋ ಒಂದು ಶೋ ಬಂತ ಒಪ್ಕೊಂಬಿಡಿ, ಆ ಕಡೆ ಒಪ್ಕೊಂಡು ಮುಗಿಸ್ಕೊಟ್ಬಿಡಿ, ನಿಮಗೆ ತಲೆ ಬಿಸಿನೇ ಇರಲ್ಲ. ಈಗ ನೋಡಿ ಚೈತ್ರ ಕುಂದಾಪುರ ಅವರಾಗ್ಲಿ, ಆಮೇಲೆ ಅದೇ ರೀತಿ ನಮ್ಮ ಧನರಾಜ್ ಅವರು, ಹನುಮಂತ್ ಅವರೆಲ್ಲ ಮುಗಿಸ್ಕೊಟ್ರು. ಅದೇ ರೀತಿ ನಮ್ಮ ಐಶ್ವರ್ಯ ಸಿಂಧೋಗಿ ಮುಗಿಸ್ಕೊಟ್ರು. ಈಗ ಸುವರ್ಣ ಚಾನಲಲ್ಲಿ ಸೀರಿಯಲ್, ಹೊಸ ಸೀರಿಯಲ್ ಮಾಡ್ತಾ ಇದ್ದಾರೆ, ಮುಗಿಸ್ಕೊಟ್ಬಿಡಿ. ಯಾಕೆಂತಂದ್ರೆ ನೋಡಿ, ಈ ಸೋಷಿಯಲ್ ಮೀಡಿಯಾ ಹೆಂಗಾಗೋಗ್ಬಿಟ್ಟಿದೆ ಅಂದ್ರೆ ಸ್ನೇಹಿತರೆ, ವಿಷಯಗಳು ಗೊತ್ತಿಲ್ಲದೇನೆ ಅವ್ರವರೇ ಕೆಲವೊಂದು ವಿಷಯಗಳನ್ನ ಹಬ್ಬಿಸ್ತಾ ಇರ್ತಾರೆ, ಹಬ್ಬಿಸ್ತಾ ಇರ್ತಾರೆ, ನಾವು ನೋಡ್ತಾ ಸುಮ್ಮನೆ ಕೂತ್ಬಿಡ್ಬೇಕು ಆಯ್ತಾ. ಈಗಲೂ ಅಷ್ಟೇನೆ, ಇದೇನು ದೊಡ್ಡ ತಲೆ ಮೇಲೆ ತಲೆ ಬೀಳೋ ವಿಷಯನೇ ಅಲ್ಲ, ತಲೆ ಮೇಲೆ ತಲೆ ಬೀಳ ಅಂತ ಲೀಗಲ್ ತಲೆ ಮೇಲೆ ತಲೆ ಬೀಳೋ ವಿಷಯ ಅಲ್ಲ. ಒಬ್ಬ ಬಿಗ್ ಬಾಸ್ ಸ್ಪರ್ಧಿ ಇನ್ನೊಂದು ಚಾನಲ್ ಆ್ಯಕ್ಟ್ ಮಾಡ್ತಿದ್ದಾರೆ, ಏನೋ ಸಮ್ ಇಶ್ಯೂ ಇರ್ಬೋದು, ಇಲ್ಲ ಆಯ್ತಾ ಅವ್ರದ್ರಲ್ಲಿ ಏನಾದರೂ ಆ್ಯಕ್ಟ್ ಮಾಡ್ಬೇಕಿತ್ತೇನೋ, ಅದು ಮಾಡ್ಲಿಲ್ವೇನೋ, ಅದು ಏನಾದರೂ ಚಿಕ್ಕ ಪುಟ್ಟ ವಿಷಯಗಳಿರ್ಬೋದು, ಅಷ್ಟು ಬಿಟ್ಟರೆ ಅಂತ ದೊಡ್ಡ ವಿಷಯ ಇಲ್ಲ. ಯಾಕೆಂದರೆ ಶ್ರುತಿ ನಾಯ್ಡು ಅವರು ತುಂಬಾನೇ ಆಯ್ತಾ ಬುದ್ಧಿವಂತರು, ಅವರಿಗೆ ಗೊತ್ತಿಲ್ಲದಂಥ ವಿಷಯಗಳೇ ಇಲ್ಲ. ಹಾಗೇನಾದ್ರೂ ಇದ್ದಿದ್ರೆ ಖಂಡಿತವಾಗ್ಲೂ ಅವರು ಭವ್ಯಗೌಡವ್ರನ್ನ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿಸ್ತಾನೆ ಇರಲಿಲ್ಲ. ಯಾಕೆ ಅಂತಂದ್ರೆ ನಮ್ಮ ಶ್ರುತಿ ನಾಯ್ಡು ಅವರಿಗೆ ಅಂತಾನೆ ಒಂದು ಲೀಗಲ್ ಟೀಮ್ ಇದೆ, ಆ ಲೀಗಲ್ ಟೀಮು ಎಲ್ಲವನ್ನೂ ನೋಡ್ಕೊಳುತ್ತೆ. ಹಾಗಾಗಿ ಆಯ್ತಾ ಏನಾದರೂ ಆ ಥರ ಆಯ್ತಾ ಏನೋ ಬೇರೆ ವಿಷಯ ಇದ್ದಿದ್ರೆ ಖಂಡಿತವಾಗ್ಲೂ ಭವ್ಯಗೌಡವ್ರನ್ನ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿಸ್ತಾ ಇರಲಿಲ್ಲ ಆಯ್ತಾ. ನಾನು ಹೇಳೋದು ಬರ್ತಿರೋದು ಇಷ್ಟೇ ಸ್ನೇಹಿತರೆ ಆಯ್ತಾ. ನೀವು ಅಂದ್ಕೊಂಡಂಗೆಲ್ಲ ಇರಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ದಂಗೆಲ್ಲ ಇರಲ್ಲ. ಅದೊಂದು ಸಾಸಿವೆ ಕಾಳು ವಿಷಯನ ನೀವನ್ನ ದೊಡ್ಡ ವಿಷಯ ಮಾಡಿ ಓಕೆ ಹಾಕೊಂಡು ಗುಮ್ಮಣ ಅಂತ ಗುಮ್ತಾ ಇದ್ರ ಅಂತ ವಿಷಯ ಏನಿಲ್ಲ. ಫಸ್ಟ್ ಆಫ್ ಆಲು ನಾನು ತುಂಬಾ ನೋಡಿರೋದ್ರಿಂದ ಈ ಬಿಗ್ ಬಾಸ್ ಸ್ಪರ್ಧಿಗಳದ್ದು ಈ ಥರ ಕೆಲವೊಂದು ವಿಷಯಗಳು ಆಗ್ತಾ ಇರ್ತವೆ, ಹಂಗಾಗಿ ನಾನು ನೋಡಿರೋದ್ರಿಂದ ಇದ್ರ ಬಗ್ಗೆ ನಾನು ತುಂಬ ತಲೆ ಕೆಡಿಸ್ಕೊಳಲ್ಲ. ಅದಲ್ಲದೆ ನಿಮ್ಮೆಲ್ಲರಿಗೂ ಹೇಳೋದಷ್ಟೇ ಆಯಿತಾ. ನೋಡಿ, ಒಂದು ಎಥಿಕ್ಸ್ ಅಂತ ಇರ್ಬೇಕು ನಮಗೆ, ಒಂದು ಎಥಿಕ್ಸ್ ಅಂತ ಇರಬೇಕು. ಯಾಕೆಂದರೆ ನಾನೊಂದು ಬಿಗ್ ಬಾಸ್ ರಿವ್ಯೂವರ್ ಆಗಿ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಏನೋ ಒಂದು ವಿಷಯ ಬಂತು ಅಂದ ತಕ್ಷಣನೇ ಆಯಿತಾ ಹಾಕ್ಕೊಂಡು ಗುಮ್ಮಣ ಅನ್ನೋ ವ್ಯಕ್ತಿ ನಾನಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ. ಭವ್ಯಗೌಡವರು ವೆರಿ ಸೂನ್ ಇವೆಲ್ಲವನ್ನು ಮುಗಿಸ್ಕೊಂಡು ಕರ್ಣ ಸೀರಿಯಲ್ ವೆರಿ ಸೂನ್ ನಿಮ್ಮ ಮುಂದೆ ಬರುತ್ತೆ. ಇಲ್ಲಿ ಭವ್ಯಗೌಡವ್ರದ್ದು ತಪ್ಪಿಲ್ಲ, ಕರ್ಣ ಸೀರಿಯಲ್ ಟೀಮಿಂದೂ ತಪ್ಪಿಲ್ಲ, ಕಲರ್ಸ್ ಕನ್ನಡ ವಾಯ್ದು ತಪ್ಪಿಲ್ಲ, ಜೀ ಕನ್ನಡ ವಾಯ್ದು ತಪ್ಪಿಲ್ಲ. ನಾನು ಹೇಳೋದೇನು ಗೊತ್ತಾ, ಈ ಒಂದು ಕಿರುತೆರೆ, ಈ ಒಂದು ಸಿನಿಮಾ ಅಂತ ಬಂದಾಗ ಇವೆಲ್ಲವೂ ಕೂಡ ಚಿಕ್ಕ ಪುಟ್ಟಕ್ಕೂ ಕೂಡ ಕೋರ್ಟ್ ಮೆಟ್ಲೇರ್ತಾರೆ, ಚಿಕ್ಕ ಪುಟ್ಟಕ್ಕೂ ಕೂಡ ಕೆಲವೊಂದು ವಿಷಯಗಳು ಆಗ್ತಾ ಇರ್ತವೆ. ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾನು ಹೇಳೋದಿಷ್ಟೇನೆ ಸ್ನೇಹಿತರೆ, ಇಲ್ಲಿ ಎಲ್ಲರೂ ಒಳ್ಳೆಯವರೇ ಆಯಿತಾ. ನಮ್ಮ ಬ್ಯಾಡ್ ಟೈಮು, ನಮ್ಮದು ಗಾಚಾರನೋ ಬೇಕು ಬೇಕು ಅಂತಲೇ ಕೆಲವೊಂದು ವಿಷಯಗಳಲ್ಲಿ ನಾವು ಸಿಕ್ಕಾಕೊಂತ ಇರ್ತೀವಿ. ನಮ್ಮ ಹಣೆ ಬರ ಏನು ಮಾಡೋಕ್ಕಾಗಲ್ಲ. Very soon Bigg Boss update ಬರುತ್ತೆ ಆಯಿತಾ. ಬಿಗ್ ಬಾಸ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಯಾಕೆಂದರೆ ಈ ಸರಿಯ ಬಿಗ್ ಬಾಸ್ ಇದೆಯಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಆಲ್ರೆಡಿ ತುಂಬ ಕಂಟೆಸ್ಟೆಂಟ್ಗಳು ಆಯಿತಾ ಲೈನ್ ಅಪ್ ಆಗಿದ್ದಾರೆ ನನ್ಗೆ ಗೊತ್ತಾಗ್ತಾ ಇದೆ. ವೆರಿ ಸೂನು ನಿಮ್ಮ ಮುಂದೆ ಬರ್ತೀನಿ. ಅದಲ್ಲದೆ ಈ ಕ್ವಾಟ್ಲೆ ಕಿಚನ್ ಇದೆಯಲ್ಲ, ಕ್ವಾಟ್ಲೆ ಕಿಚನಲ್ಲಿರುವಂತಹ ನಮ್ಮ ಯಾರಪ್ಪ ಇವರು ಯಾರು, ಗಿಲ್ಲಿ. ಗಿಲ್ಲಿ ನಾನು ನಿಮ್ಗೆ ಅವತ್ತೇ ಹೇಳಿದ್ದೆ, ಗಿಲ್ಲಿ ನಟನ್ನ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಕರೆತರಲು ನಮ್ಮ ಕಲರ್ಸ್ ಕನ್ನಡ ವಾಹಿನಿ ಬಿಗ್ ಬಾಸ್ ಟೀಮು ತುಂಬ ಚೆನ್ನಾಗಿ ಸ್ಕೆಚ್ ಹಾಕಿ ಲಾಕ್ ಮಾಡಿದೆ ಅಂತಲೇ ಗೊತ್ತಾಗ್ತಾ ಇದೆ ಇದರಲ್ಲಿ ಕ್ವಾಟ್ಲೆ ಕಿಚನಲ್ಲಿ. ವೆರಿ ಸೂನ್ ನಿಮ್ಮ ಮುಂದೆ ಬರ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.